ಫೈನಲಿ ಕಾಳುಗೊಜ್ಜು ರೆಡಿ ಆಯ್ತು. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಗಾಸಿಪ್ ಮಾಡಿ ಮಾಡಿ ಸಾಕಾಗಿ ನೀರ್ ಕೇಳಿದ್ರು. ಹಾಯ್ ಎಲ್ರಿಗೂ ನಮಸ್ಕಾರ, welcome to Aishwarya YouTube channel. Yes, ಇವತ್ತು ವ್ಲಾಗ್ ಮಾಡ್ತಿರೋ ರೀಸನ್ ಏನಂದ್ರೆ, ಇವತ್ತು ನಮ್ಮ ಎರಡನೇ ಅಕ್ಕನ ಮನೇಲಿ ಶ್ರಾವಣ ಶನಿವಾರ ಪೂಜೆ ಮಾಡ್ತಾ ಇದೀವಿ. ಸೊ ಇವತ್ತು ಕಂಪ್ಲೀಟ್ ಡೇ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಜೊತೆಗೆ ನನಗೆ ನಮ್ಮ ಮನೇಲಿ ಹೇಗೆ ಸಪೋರ್ಟ್ ಮಾಡ್ತಾ ವ್ಲಾಗ್ ಮಾಡೋದಕ್ಕೆ ಅಂತ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಇವರು ನಮ್ಮಮ್ಮ. ನಾನು ವ್ಲಾಗ್ ಮಾಡೋದು ಮರ್ತ್ಬಿಟ್ಟಿದ್ದೆ. ವ್ಲಾಗ್ ಮಾಡಲ್ವಾ, ಹೋಗಿ ಫೋನ್ ತಗೊಂಬ ಫೋನ್ ತಗೊಂಬ ಅಂತಾರು. ಆಮೇಲೆ ನಾನು ನೆನ್ಸ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮಮ್ಮ ಮತ್ತೆ ನಮ್ಮ ದೊಡ್ಡಕ್ಕ ಸೇರಿ ಸಾಂಬಾರ್ ರೆಡಿ ಮಾಡ್ತಾವ್ರೆ. ಸಾಂಬಾರ್ ತಾನೇ?
ಎಸ್,
ಎಸ್, ಸಾಂಬಾರ್ ರೆಡಿ ಮಾಡ್ತಾ ಇದ್ದಾರೆ. ಎರಡು ಬ್ಯಾಚಲ್ಲಿ ಅಡುಗೆ ನಡೀತೈತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಇನ್ನೊಂದು ಬ್ಯಾಚಲ್ಲಿ ಅಡುಗೆ ನಡೀತೈತೆ. ಏನ್ ಅದು? ಕಾಳುಗೊಜ್ಜು. ಒಂದ್ ಸೈಡು ನಮ್ಮ ಮಮ್ಮಿ, ನಮ್ಮ ದೊಡ್ಡಮ್ಮ, ನಮ್ಮ ಮೊದಲನೇ ಅಕ್ಕ ಸೇರ್ಕೊಂಡು ಅಡುಗೆ ಮಾಡ್ತಾ ಇದ್ರು. ಮತ್ತೆ ಕಿಚನ್ ಅಲ್ಲಿ ನಮ್ಮ ಎರಡನೇ ಅಕ್ಕ ಕಾಳುಗೊಜ್ಜಿಗೆಲ್ಲ ರೆಡಿ ಮಾಡ್ಕೊಂಡು ಕಾಳುಗೊಜ್ಜನ್ನೆಲ್ಲ ಮಾಡ್ತಾ ಇದ್ಲು. ಫೈನಲಿ ಕಾಳುಗೊಜ್ಜು ರೆಡಿ ಆಯ್ತು. ಮಾಡಿರೋದು ಮೈಸೆಟ್ಸ್.
ದಯವಿಟ್ಟು ತೋರಿಸ್ಬೇಡ.
ಫ್ರೆಂಡ್ಸ್, ಅಡುಗೆ ಬೇಗ ಬೇಗ ಆಗ್ತೈತೋ ಇಲ್ವೋ, ಇಲ್ಲಿ ಗಾಸಿಪ್ ಅಂತೂ ಚೆನ್ನಾಗಿ ನಡೀತೈತೆ. ಅಮ್ಮ ಮಗಳು ಗಾಸಿಪ್.
ಎಸ್,
ಇದು ನಮ್ಮಮ್ಮ, ಇದು ನಮ್ಮ ಮೊದಲನೇ ಅಕ್ಕ.
ಇದು ನಮ್ಮ ಮಮ್ಮಿ. ಇವತ್ತು ಮಮ್ಮಿದೇ ಎಲ್ಲ ಅಡ್ಗೆ.
ನಮ್ಮಮ್ಮಿ ಎಲ್ಲ ರೆಡಿ ಮಾಡ್ಕೊಟ್ರದ್ ನಾನು.
ಸುಳ್ಳು.
ಏನ್ ನೀವ್ ಬಂದಿದ್ರಾ ಬೆಳಿಗ್ಗೆ? ಅಷ್ಟೊತ್ತಿಗೆ ಬಂದು ಎಲ್ಲ ಕಟ್ ಮಾಡಿ ರೆಡಿ ಮಾಡಿದ್ ನಾನು. ಫ್ರೆಂಡ್ಸ್, ನಮ್ಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಯೂಟ್ಯೂಬ್ ಮಾಡಕ್ಕೆ. ನಮ್ಮಮ್ಮ ಕ್ಯಾಮ್ರಾ ತರ್ತಿದಂಗೆ ರೆಡಿ ಆಗ್ತೈತೆ. ನಮ್ಮ ಅಣ್ಣ ಬಂತು,
ತಗಪ್ಪೆ ಕೊಟ್ಬಿಡು ನಿಮ್ಮ ಮೇಡಮ್ಗೆ.
ಅಲ್ಲಿ ನಮ್ ದೊಡ್ಡಮ್ಮ ಬಂದ್ರು. ನಮ್ದು ತುಂಬಿದ ಕುಟುಂಬ.
ಗಾಯ್ಸ್, ಇವ್ರು ನನ್ನ ಅಳಿಯ ಗಾಯ್ಸ್.
ನೋಡಿ ಫ್ರೆಂಡ್ಸ್, ಅದು ಉಕ್ಕುತ್ತೆ ಅಂತ ಇಷ್ಟ ಜನ ಕಾಯ್ತಾವ್.
ಗಾಯ್ಸ್, ಇವನೇ ಗಾಯ್ಸ್ ಬಟ್ಟ.
ಹ್ಮ್
ಅದೇನೇ ರುಚಿ ಬರ್ಲಿ ನನ್ನಿಂದಾನೆ. ಆ, ಕೈ ನಾವು ಹಿಂಗ್ ಚೌಟ್ ಹಾಕಿದ್ರೆ ಮುಗೀತು, ನನ್ನ ಹೆಂಡತಿ ಗೊತ್ತಿದ್ದು.
ಗಾಯ್ಸ್, ಉಕ್ಕದನ್ನು ಹಾಳು ಮಾಡ್ದ ಗಾಯ್ಸ್.
ನಂಗೆ ಭಟ್ರು ಯಾರು ಅನ್ನೋದೇ ಕನ್ಫ್ಯೂಷನ್. ಚೆನ್ನಾಗಾದ್ರೆ ನಾನ್ ಮಾಡಿದ್ದು ನಾನ್ ಮಾಡಿದ್ದು ಅಂತಾರೆ, ಚೆನ್ನಾಗಾಗ್ಲ ಅಂದ್ರೆ ಅವಳು ಏ ಇವಳು ಅಂತಾರೆ.
ಗಾಯ್ಸ್, ಇಲ್ಲ ಗಾಯ್ಸ್, ನಾನು ಬರೀ ಒಬ್ಬನೇ ಹಾಕಿರೋದು.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಫಸ್ಟ್ ನಂಬರ್ ಒನ್ ಗಾಸಿಪ್. ನಮ್ಮಮ್ಮ ಫುಲ್ ಅವ್ರ ಅಕ್ಕ ಸಿಕ್ಕೋರೆ ಅನ್ಬಿಟ್ಟು ಒಂದ್ ವರ್ಷದ ಏನೇನೈತೆ ಎಲ್ಲ ಒಟ್ಟಿಗೆ ಸೇರ್ಸಿ ಹೇಳ್ತಾರೆ. ಆಯ್ತಮ್ಮ ಎಲ್ಲ ಹೇಳಿದ್ದು?
ಇನ್ನ ಇಲ್ಲ, ಹೇಳ್ಬೇಕು.
ಇವ್ರು ನಮ್ ದೊಡ್ಡಮ್ಮ ಅಪರೂಪಕ್ಕೆ ಸಿಕ್ಕೋರೆ ಅನ್ಬಿಟ್ಟು ಏನು ಮಾತಾಡಿದ್ದು ಮಾತಾಡಿದ್ದೆ ಒಂದ್ ಅವರಿಂದ. ಇವ್ರು ನಮ್ ಚಿಕ್ಕಮ್ಮ. ನಗ್ಬೇಡಮ್ಮ, ಹಂಗೆ ಮಾತಾಡು. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಗಾಸಿಪ್ ಮಾಡಿ ಮಾಡಿ ಸಾಕಾಗಿ ನೀರ್ ಕೇಳಿದ್ರು. ಎಸ್, ನಮ್ಮಕ್ಕ ಫ್ರೆಶ್ ಅಪ್ ಆಗಿ ಬಂದು ಈಗ ಮತ್ತೆ ಕೆಲಸ ಮಾಡ್ತಾವಳೆ. ಬೆಳಗ್ಗೆಯಿಂದ ನಿಂಗೆ ಎಲ್ಲ ಕೆಲಸ ಮಾಡ್ಕೊಟ್ಟಿದ್ದು ಹೆಲ್ಪ್ ಮಾಡಿದ್ ಯಾರು ಸಹ?
ನನ್ನ ತಂಗಿ ಮತ್ತೆ ಇನ್ನೊಬ್ಬ ರಾಕ್ಷಸ
ಯಾರ್ ನಿನ್ ತಂಗಿ?
ಐಶ್ವರ್ಯ, ಕ್ವೀನ್ ಐಶ್ವರ್ಯ.
ನಿಂತ್ಕೊಂಡ್ ಗಾಸಿಪ್ ಮಾಡಿ ಸಾಕಾಯ್ತು ನಮ್ಮ ಅಮ್ಮಂಗೆ, ಇವಾಗ ಕೂರ್ಸ್ಕೊಂಡ್ ಗಾಸಿಪ್ ಮಾಡ್ತಾ ಐತೆ. ಮನೆ ಹತ್ರ ಏನಾದ್ರು ಈ ಹುಡುಗ ಗೋವಿಂದ ಗೋವಿಂದ ಅನ್ಕೊಂಡ್ ಬಂದ್ರೆ ಒಂದ್ ಸೇರ್ ಅಕ್ಕಿ ಜಾಸ್ತಿ ಹಾಕ್ರಿ, ನೋಡಕ್ಕಾಗಲ್ಲ ಹಂಗವ್ನೆ. ನೋಡಿ ಫ್ರೆಂಡ್ಸ್, ನೀಟಾಗಿ ಮಕ ನೋಡ್ಕೊಳ್ಳಿ. ಇವ್ರೇನಾದ್ರು ಬಂದ್ರೆ ಒಂದ್ ಸೇರ್ ಅಕ್ಕಿ ಜಾಸ್ತಿ ಹಾಕ್ಬಿಡ್ರಿ. ಅಪ್ರೂಪಕ್ಕೆ ಅವ್ರ ಅಕ್ಕ ಸಿಕ್ಕೋರೆ, ಫೋನ್ ಕೊಟ್ಬಿಟ್ಟು ಕೂರ್ಸೋರೆ ನಮ್ಮಮ್ಮ.
ಪೂಜೆಗೆ ನಮ್ಮ ಮೊದಲನೇ ಅಕ್ಕ ಎಲ್ಲ ರೆಡಿ ಮಾಡ್ಕೊಂಡ್ಲು. ಬಾಗ್ಲಿಗೆಲ್ಲ ಫುಲ್ ರಂಗೋಲಿ ಎಲ್ಲ ಹಾಕಿ ಫುಲ್ ದೇವ್ರ ಮನೆ ಎಲ್ಲ ರೆಡಿ ಮಾಡಿ ನಮ್ಮ ಮೊದಲನೇ ಅಕ್ಕ ಫುಲ್ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಕೊಟ್ಲು. ಹಾಗೇನೆ ಎಲ್ಲ ಫುಲ್ ನಮ್ಮ ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲ ಇದ್ರು, ಎಲ್ಲರ ಜೊತೆಲಿ ಸೇರಿಕೊಂಡು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸಾಂಬಾರ್ ಆಯಿತು. ಸೊ ಇವಾಗ ನೆಕ್ಸ್ಟ್ ಅನ್ನ ಮಾಡೋದಕ್ಕಂತ ರೆಡಿ ಮಾಡಿದ್ದಾರೆ, ಅನ್ನ ಕೂಡ ಆಯಿತು.
ಇವಾಗ ಸಾಂಬಾರ್ ಆಯ್ತು, ಎಲ್ಲ ಆಯ್ತು, ಅನ್ನ ಆಯ್ತು. ಇವಾಗ ಮುದ್ದೆ ಮಾಡ್ತಾ ಇದ್ದಾರೆ ನಮ್ಮಮ್ಮ, ನಮ್ ದೊಡ್ಡಮ್ಮ ಸೇರಿ ಮುದ್ದೆ ಮಾಡ್ತಾ ಇದ್ದಾರೆ. ಟೈಮ್ ಹೋಗ್ಬಿಟ್ಟಿದೆ.
ಪೂಜೆಗೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಮ್ಮ ಮಮ್ಮಿ ಮತ್ತು ನಮ್ಮ ದೊಡ್ಡಮ್ಮ ನಮ್ಮ ಚಿಕ್ಕಮ್ಮ ಎಲ್ಲ ಸೇರಿಕೊಂಡು ಬೇಗ ಬೇಗ ಮುದ್ದೆ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡಿಕೊಂಡು ಮುದ್ದೆ.
ನಮ್ಮನ್ನ ಏನ್ ಅನ್ಕೊಂಬಿಟ್ಟಿದ್ಯಮ್ಮ ನೀನು? ಹೆಂಗಿದ್ರು ಮುರಿಯೋದು.
ಹಾ ಅಷ್ಟೇ ಅಷ್ಟೇ ಹಾಕು.
ಪೂಜೆಗೆಲ್ಲ ರೆಡಿ ಆಯಿತು.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ವಿಘ್ನೋಪಶಾಂತಯೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ನಾರಾಯಣ ಗೋವಿಂದ ವಾಸುದೇವ ವೈಕುಂಠವಾಸ. ನೆಕ್ಸ್ಟ್ ದೀರ್ಘಾಯುಷ್ಯ ಭವ. ಇಂದ
ಹ್ಮ್ ಅಲ್ಲಿದ್ದೋಳು ಕರ್ಕೊಂಬರ್ತೆ ವಿಡಿಯೋ ಮಾಡ್ಕೊ ಅಂತ.
ಆಯ್ತಕ್ಕ. ಗೋವಿಂದ.
ಎಸ್, ಪೂಜೆ ಎಲ್ಲ ಚೆನ್ನಾಗಾಯಿತು, ಫ್ಯಾಮಿಲಿ ಎಲ್ಲ ಒಳ್ಳೆ ಟೈಮ್ ಕೂಡ ಸ್ಪೆಂಡ್ ಮಾಡಿದ್ವಿ. ಸೊ ಇಲ್ಲಿಗೆ ನಾನು ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಇನ್ನೂ ಯಾರಾದರೂ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you so much.